Just open the door. One thing's certain, I'll always be yours.
Is this really happening? I can't believe it's true. I'm just as surprised as you. Is this really happening? I can't be too sure, but one day I'll be yours. Yeah.
ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಹೌದ್ರಿ, ನಾವು ಎಲ್ಲರೂ ಫ್ರೆಂಡ್ಸ್ ಸೇರಿ ಒಂದು ಡೇ ಅಂತ ಪಿಕ್ನಿಕ್ಕಿಗೆ ಹೋಗಿದ್ದೀವಿ ರೀ. ನಾವು ಎಲ್ಲಿ ಹೊಂಟಿದ್ವಿ ಅಂದ್ರೆ ಮುಂಟೂರಿಗೆ ಹೊಂಟಿದ್ವಿ ರೀ. ಎಲ್ಲಂದ್ರೆ ಅದು ಮುಧೋಳು, ಬಾಗಲಕೋಟೆ ಡಿಸ್ಟ್ರಿಕ್ಟ್ ರೀ. ಸವದತ್ತಿಯಿಂದ ಏನೇ ಇಲ್ಲ ಅಂದ್ರೆ ನೂರು ಕಿಲೋಮೀಟ್ರ್ ಅದ. ಸವದತ್ತಿಯಿಂದ ಎರಡು ಎರಡು ತಾಸು ಹದಿನೈದು ಅಥವಾ ಇಪ್ಪತ್ತು ನಿಮಿಷ ತೊಗೊಳ್ತೈತೆ ರೀ. ಅಷ್ಟು ನಡುವೆ ನಾವು ರಾಮದೇವದಾಗಲ್ಲೇ ನಾಷ್ಟ ಮಾಡ್ರ ಅಂತ ಹೇಳಿ ಅಲ್ಲೇ ತಿರುಮಲದ ನಾಷ್ಟ ಮಾಡಿಬಿಟ್ಟು ಇಲ್ಲಿ ಮುಂಟೂರು ಪಾರ್ಕಿಗೆ ಬಂದ್ವಿ ರೀ. ನೋಡ್ರಿ, ಅವತ್ತಂತೂ ಫುಲ್ ರಶ್ ಇತ್ತು ರೀ. ಆ್ಯಕ್ಚುಲಿ ನಾವು ಬಂದು ನೋಡಿದ್ಕೊಂಡು ನಮ್ಗೆ ಅನ್ನಿಸ್ತು, ಏನಪ್ಪ ಎಷ್ಟು ಗದ್ದಲೈತಿ, ಹೆಂಗೆ ನಮ್ಗೆ ಟೈಮ್ ಸಿಗುತ್ತೆ ಅಲ್ಲೋ, ಅಷ್ಟು ಟೈಮ್ದಾಗ ಎಲ್ಲ ಕವರ್ ಆಗುತ್ತೆ ಅಲ್ಲೋ ಅಂಥೇಳಿ ನಮ್ಮ ಹತ್ರ ಟೆನ್ಷನ್ ಆಗಿಬಿಟ್ಟಿತ್ತು. ಯಾಕಂದರೆ ಅವತ್ತು ಏನೇ ಇಲ್ಲ ಅಂದ್ರೆ ಐದರಿಂದ ಆರು ಸ್ಕೂಲ್ ಹುಡುಗರು ಬಂದಿದ್ರು. ಯಾಕೆ ನಾವು ಹೋಗಿರೋದು ಸಂಡೇ ದಿವಸ ಹೋಗಿದ್ವಿ. ಆ ದಿವಸ ಎಲ್ಲ ಹುಡುಗರನ್ನು ಕರ್ಕೊಂಡು ಪಿಕ್ನಿಕ್ಕಿಗೆ ಬಂದಿದ್ರು ಎಲ್ಲ ಸ್ಕೂಲ್ದಿಂದ. ಅದಕ್ಕಾಗಿ ನಾವು ಎಲ್ಲೇ ಹೋದ್ರು ಸ್ವಲ್ಪ ವೇಟಿಂಗ್ ಅಂತ ಹೇಳಿ ನಿಂದಿರ್ಬೇಕಾದ್ರಿ. ಯಾಕಂದ್ರೆ ಪಟ್ನ ಪಾಳಿ ಸಿಗ್ತಿರ್ಲಿಲ್ಲ. ವೇಟಿಂಗ್ ಅಂತ ಕ್ಯೂ ಒಳಗೆ ನಿಂತ್ಕೊಂಡು ನಾವು ಎಲ್ಲನೂ ನೋಡಬೇಕಾಗಿ ಬಂತು. ಬಟ್ ಹೋಗಿದ್ದಕ್ಕೂ ನಮಗೆ ತುಂಬ ಖುಷಿ ಕೊಡ್ತು. ಯಾಕಂದರೆ ಮಸ್ತ್ ಅದ ರೀ ಪ್ಲೇಸು. ಮುಧೋಳ ಮಂಟೂರು ಪಾರ್ಕಿಗಂತೂ ಕಂಪಲ್ಸರಿ ಹೋಗಲೇಬೇಕು ನೋಡ್ರಿ. ನೋಡ್ರದ ಮಕ್ಕಳೆಲ್ಲ ಹೆಂಗೆ ಓಡಾಡಕತ್ತಾರ ಅಂಥೇಳಿ ನಾವು ಹೋಗಿದ್ದಕ್ಕೆ ನಮ್ಗೆ ಅನ್ಸಾಕತ್ತು, ಎಷ್ಟು ಜನ ಇರ್ತಾರಲ್ಲ, ಯಾವಾಗಲೂ ಇಷ್ಟೇ ಇರ್ತಾರ ಅಂಥೇಳಿ. ಬಟ್ ಇಲ್ಲ, ಇದು ಸಮ್ ಸ ವೀಕೆಂಡಿಗೆ ಸ್ವಲ್ಪ ಜಾಸ್ತಿ ಇರ್ತಾರಂತೆ, ಮಿಡಲ್ ಆದರೆ ಜಾಸ್ತಿ ಇರಲ್ಲಂತೆ. ಸೊ ನಿಮ್ಗೆ ರಶ್ ಇದ್ದಾಗ ಹೋಗ್ಬೇಕು ಅಂತಂದರೆ ಸ್ಯಾಟರ್ಡೆ ಸಂಡೇ ಹೋಗ್ಬೋದು. ಬೇಡಪ್ಪ ಆರಾಮ್ಸೆ ಹೋಗಿ ನೋಡಿ ಬರ್ತೀವಿ ಅಂದರೆ ಮಿಡಲ್ ಆಫ್ the week ನೀವು ಹೋಗಿ ನೋಡಿ ಬರ್ಕೊ ಬರ್ಬೋದು. ಇದು ಆ್ಯಕ್ಚುಲಿ ಮೈಸೂರೊಳಗೆ ಮೈಸೂರು ರಾಮೋಜಿ ಫಿಲ್ಮ್ ಸಿಟಿ ಅಂತ ಮಾಡಿದ್ದಾರೆ ರೀ. ಅಲ್ಲಿ ಕೂಡ ಇದೇ ಸೇಮ್ ಪ್ಯಾಟರ್ನ್ ಮಾಡಿದ್ದಾರೆ. ಆ ಕಾರಣಕ್ಕೆ ಮೈಸೂರು ಮೈಸೂರಿನ ಈ mini Mysuru Ramoji film city type ಇದನ್ನೆಲ್ಲ ಮಾಡಿದ್ದಾರೆ ಅಂಥೇಳಿ ನಮಗೆ ಗೊತ್ತು. ಮತ್ತು ಇದರಲ್ಲಿ ಎಂಟ್ರೆನ್ಸು ಮುನ್ನೂರು ರೂಪಾಯಿ ಒಬ್ಬರಿಗೆ, ನಲ್ವತ್ತು ರೂಪಾಯಿ ಊಟದ ಚಾರ್ಜ್ ಅಂಥೇಳಿ ತೊಗೋತಾರೆ. ಎಂಟ್ರ್ ಆಗಾನೆ ಈ ರೀತಿಯಾಗಿ ಎಲ್ಲ ಸ್ಟ್ಯಾಚೂಸ್ ಇರ್ತಾವೆ ರೀ. ಎಲ್ಲ ಕೃಷ್ಣನ ಅವರ ಇತಿಹಾಸ ಏನಿರುತ್ತೆ, ನಮ್ಮ ಪೌರಾಣಿಕವಾಗಿ ಏನೇನು ಇರ್ತಾವಲ್ರಿ, ಅದ್ರ ಮೇಲೆ ಬೇಸವಾಗಿ ಇಲ್ಲೆಲ್ಲ ಸ್ಟ್ಯಾಚೂಸ್ಗಳು ಇದ್ದಾವೆ. ಶಿವ ನಂದಿ ಕೂಡ ಇದು ಕೂಡ ಮಸ್ತ್ ಐತ್ರಿ. ಸ್ಟ್ಯಾಚೂಸ್ ಅಂತೂ ಹೇಳಿ ಮಾಡ್ಸಿದಂಗೆ ಇದ್ದು ರೀ, ಎಲ್ಲ ನ್ಯಾಚುರಲ್ ಆಗಿ. ಬಟ್ ನಮಗೆ ಏನು ಅನಿಸ್ತು ಅಂದರೆ ಇಲ್ಲಿ ಬಂದಿದ್ದಕ್ಕೆ ಆ್ಯಕ್ಚುಲಿ ಕಲರ್ಫುಲ್ ಆಗಿರೋದನ್ನು ನೋಡಿಕೊಂಡು ಒಂಥರ ಮಕ್ಕಳಿಗೆ ಹೊಸದಾಗಿ ಏನಾದ್ರು ತೋರಿಸ್ಬೇಕಂತಂದ್ರೆ ಈ ರೀತಿ ಪೌರಾಣಿಕವಾಗಿರೋದು ನಮ್ಮ ಸಂಸ್ಕೃತಿನೂ ತೋರಿಸಿದಂಗೆ ಆಗುತ್ತಲ್ರಿ. ಇಂಥ ಕಡೆ ಪಾರ್ಕಿಗೆಲ್ಲ ಕರ್ಕೊಂಬಂದರೆ ಒಳ್ಳೆಯದು. ಇಲ್ಲಿ ಒಳಗಡೆ ಕ್ಯಾಮ್ರಾ ಅದು ಅಲಾವಿಲ್ಲ, ಬ್ಯಾಗ್ ಅದು ಅಲಾವಿಲ್ಲ. ಬ್ಯಾಗ್ಗಳೆಲ್ಲ ನಾವು ಅಲ್ಲೇ ಬ್ಯಾಗ್ ಕೌಂಟ್ರ್ ಇರುತ್ತೆ, ಅಲ್ಲೇ ಕೊಟ್ಟು ಬರಬೇಕು. ಸುಮ್ಮನೆ ನಮ್ಮ ಪರ್ಸ್ ವೆಂಟಿ ಬ್ಯಾಗ್ಸ್ ಏನಿದ್ರು ಅದನ್ನಷ್ಟೇ ತೊಗೊಂಡು ಬರ್ಬೋದು.
ಹಾಗೆ ಮಕ್ಕಳಿಗೆ ದೀಡ್ನೂರು, ದೊಡ್ಡವರಿಗೆ ಮುನ್ನೂರು, ನಲ್ವತ್ತು ರೂಪಾಯಿ ಊಟದ ಚಾರ್ಜು. ನಾವು ಹೋಗ್ತಾ ಇರುವಾಗಲೇ ಹೀಗೆ ಸೈಡಿಗೆಲ್ಲ ಈ ರೀತಿ ಬ್ಯಾನರ್ ಹಾಕಿದ್ರು. ಅದರೊಳಗೆ ಯಾವ ರೀತಿ ಆಟಗಳು ಇದ್ದಾವೆ, ಏನೇನು ಎಚ್ಚರಿಕೆ ಇರಬೇಕು ಅನ್ನೋದೆಲ್ಲ ಬರೆದಿದ್ದಾರೆ ರೀ. ಮತ್ತು ಇದ್ರೊಳಗೆ ಭೂತ್ ಬಂಗ್ಲೆ ಅಂತದ ಅಂತೆ, ಬಟ್ ನೀವು ಅಂಜೋರಿದ್ರೆ ಹಾರ್ಟ್ ಬೇಕಿದ್ದವ್ರಂತೂ ದಯವಿಟ್ಟು ಅದ್ರೊಳಗೆ ಹೋಗಬೇಡ ಅಂತ ಬರೆದಿದ್ರಿ. ಓಕೆ, ನೋಡೋಣ ತಡಿ ಅಂತೇಳಿ ನಾವು ಎಲ್ಲದಕ್ಕೂ ಹೋದ್ವಿ, ಯಾವುದನ್ನು ಬಿಡಲಿಲ್ಲ. ಇದು ಎಂಟ್ರೆನ್ಸ್. ಆ್ಯಕ್ಚುಲಿ ಎಂಟ್ರೆನ್ಸಿಗೆ ಬರೋಣ ನೋಡಿದ್ವಿ. ಇಲ್ಲಿ ಯಾರ್ಯಾರು ಇದನ್ನು ಸ್ಥಾಪನೆ ಮಾಡಲಿಕ್ಕೆ ದಾನಿಗಳಾಗಿದ್ದಾರಲ್ಲ, ಅಂದರೆ ರೊಕ್ಕ ಎಲ್ಲರೂ ಕೊಟ್ಟಿದ್ದಾರಲ್ಲ, ಸೊ ಅದೆಲ್ಲ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಮತ್ತು ಇದು ವಿ ಕಾರ್ಡ್ ಅದವರು ಸ್ಪಾನ್ಸರ್ ಮಾಡಿರುವಂಥದ್ದು. ಎಲ್ಲ ಎಲೆಕ್ಟ್ರಿಕಲ್ ಐಟಮ್ಸ್ ಏನಿದ್ದು ಅವನ್ನೆಲ್ಲ ಕೂಡ ಈ ರೀತಿಯಾಗಿ ಇಟ್ಟಿದ್ದರು. ಬರ್ತಾ ಬರ್ತಾ ಒಳಗಡೆ ಹೋಗ್ತಾ ಇದ್ದರೆ ಸ್ಟ್ಯಾಚುಗಳಂತೂ ಎಷ್ಟು ಮಸ್ತ್ ಇದ್ದು ಅಂತಂದರೆ ನಮಗೆ ನಿಜವಾಗ್ಲೂ ಒಂಥರ ಖುಷಿ ಆಯ್ತು ಬಿಡ್ರಿ. ಯಾಕಂದರೆ ಈ ಥರ ನಾವು ನೋಡಿರಲಿಲ್ಲ. ಬರೀ ಬರೀ ವಾಟರ್ ಪಾರ್ಕಿಗೆ ಅದೆಲ್ಲ ಹೋದಾಗ ಈ ಥರ ದೇವ್ರದ್ದು ಆಗಲಿ, ತ ನಮ್ಮ ಆರೋಢದ ಸಂಸ್ಕಾರ ಏನದಲ್ಲ ಅದನ್ನು ಎತ್ತಿ ತೋರಿಸುವಂಥದ್ದು ಯಾವ್ದು ನೋಡಿರ್ಕಿಲ್ಲ. ಅಷ್ಟರಲ್ಲೂ ಒಳಗಡೆಯಲ್ಲಿ ಕಾರಂಜಿ ಶೋ ಇತ್ತು ರೀ. ಸೊ ಇದು ಮಸ್ತ್ ಇತ್ತು ರೀ. ಅಲ್ಲಿ ಅಂತೂ ಕನ್ನಡ ನಾಡಿನ ಜೀವನದಿ ಹಾಡಿಗೆ ಈ ರೀತಿಯ ಕಾರಂಜಿನ ಪ್ಲೇ ಮಾಡ್ತಾಯಿದ್ರು. ಇಷ್ಟು ಜನ ಇದ್ವಿ ನೋಡ್ರಿ. ಆ್ಯಕ್ಚುಲಿ ಮಸ್ತ್ ಇತ್ತು ರೀ ಅದು. ಮತ್ತು ಬಿಂದಿಗೆ ಹಿಡ್ಕೊಂಡು ನಿಂತಿರುವಂಥ ಇವು ಸ್ಟ್ಯಾಚೂಸು, ಇದು ಫೋಟೋಶೂಟು. ಸೊ ಫೋಟೋಶೂಟ್ ಕೆಳಗಡೆನೆ ಮಂಗೆಗಳಿದ್ದು, ನಮ್ಮ ಹುಡುಗರು ನಿಂತ್ಕೊಂಡು ಅವು ಹೆಂಗೆ ನಿಂತಿರ್ತೈತಲ್ಲ ಮಂಗೆಗಳು ಆ ಥರ ನಿಂತ್ಕೊಂಡು ಟ್ರೈ ಮಾಡತ್ತಿದ್ರು. ಬಟ್ ಅವ್ರೇನು ಹಂಗಿಲ್ಲ ರೀ, ಅವ್ರು ಭಾಳ ಶಾಣ ಅದಾವ್ರಿ ಹುಡುಗರು. ಮತ್ತು ಒಳಗೆ ಎಂಟರ್ ಆಗಾನ ನಮಗೆ ಇಲ್ಲಿ ಎಲ್ಲ ರೀತಿಯಾದ ಫೋಟೋಸು ತಕ್ಕೋಬೋದು. ಅಂದರೆ ಎಲ್ಲ ಪೋಸ್ಟರ್ಸ್ ಹಚ್ಚಿರ್ತಾರೆ, ನಾವು ಅದ್ರ ಮುಂದೆ ನಿಂತ್ಕೊಂಡು ನ್ಯಾಚುರಲ್ ಆಗಿ ಬರುವಂಥ ತ್ರೀ ಡಿ ಪೋಸ್ಟರ್ಸ್ ರೀ ಇವೆಲ್ಲ. ನಾವು ನಿಂತ್ಕೊಂಡು ಫೋಟೋ ತಕ್ಕೋಬೋದು. ಆ್ಯಕ್ಚುಲಿ ಇದ್ರೊಳಗೆ ನಮ್ಗೆ ಜಾಸ್ತಿ ಟೈಮ್ ಅಂತೂ ಹೋಯ್ತು ರೀ. ಯಾಕಂದ್ರೆ ಫೋಟೋಶೂಟ್ ಅಂದ್ರೆ ಎಲ್ಲರಿಗೂ ಇಷ್ಟ ಅಲ್ವಾ. ನಾವು ಜಿರಾಫೆಗೆ ನಾವು ಹುಲ್ಲು ತಿನ್ನಿಸ್ಬೇಕಂತ ಜಗ್ಗಿ ಜಗ್ಗಿನೇ ಬರಲಿಲ್ಲ, ಅಲ್ಲೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡೆ. ನೋಡಿದೆ ನನ್ನ ಮಗನ್ನ ಹೆಂಗೆ ಗುರಾಯಿಸಾಕತ್ತೈತ್ರಿ ಇದು ಅಂತ ಹೇಳಿ. ಈ ರೀತಿಯಾಗಿ ಇಮ್ಯಾಜಿನರಿ ಇವೆಲ್ಲ ಫೋಟೋಸ್ ಎಲ್ಲ ಇದ್ದು ರೀ ಇಲ್ಲಿ ಪೋಸ್ಟರ್ಸು. ಅದ್ರ ಮೇಲೆ ನಾವೆಲ್ಲ ನಿಂತ್ಕೊಂಡು ಫೋಟೋ ತಗೊಂಡ್ವಿ. ಧ್ಯಾನಕ್ಕದು ಕುಂದಿರ್ಲಿಕ್ಕೆ. ಸೊ ಬುದ್ಧ ಅಂದು ಮಸ್ತ್ ಇತ್ತು ರೀ ಎಲ್ಲನೂ. ಮತ್ತು ವಾಟರ್ ಪಾರ್ಕದ್ದು. ನೆಕ್ಸ್ಟ್ ಇದು ಇಲಿ ನೋ ಇಲಿ ಬರಾಕ ನಾ ಕಾಯಕತ್ತೈತ್ರಿ ಇದು ಬೆಕ್ಕು ಬರ್ತೈತಿ ಇಲ್ಲ ಅಂತ ಹೇಳಿ. ಆ ರೀತಿಯಾಗಿ ವಿಚಿತ್ರ ವಿಚಿತ್ರವಾಗಿದ್ದ ಪೋಸ್ಟರ್ಸ್ ಎಲ್ಲ ಇದ್ದು. ಅಷ್ಟೇ ಅಲ್ಲದೆ ನಮ್ದು ಅಬ್ದುಲ್ ಕಲಾಂ ಅವ್ರದ್ದು ಅವ್ರ ಕಡೆಯಿಂದ ಮೆಡಲ್ ತೊಗೊಳ್ಳುವಂಥ ಪೋಸ್ಟರ್ ಕೂಡ ಇತ್ತು. ನನಗೆ ತುಂಬ ಇಷ್ಟ ಆತ್ರಿ ಅದು. ಮತ್ತು ಮಕ್ಕಳಿಗೆ ಈ ರೀತಿ ಕೆಳಗಡೆ ಗ್ಲಾಸಿಂಗ್ ಹಾಕಿ ಬರೀ ತಲೆ ಕಾಣೋ ಥರ ಈ ರೀತಿ ಚಿಂಪಾಂಜಿ ಬಂದು ನಮ್ಮ ಅಟ್ಯಾಕ್ ಮಾಡೋ ಥರ ನೋಡ್ರಿ. ನನ್ನ ಮಗ ಅಂತೂ ಒಂದು ಅವಾರ್ಡ್ ತೊಗೊಂಡ್ರು ನೋಡ್ರಿಪ್ಪ. ನೋಡ್ರಿ ಈ ರೀತಿಯಾಗಿ ಮಕ್ಕಳನ್ನ ಕರ್ಕೊಂಡು ಯಾವ್ಯಾವ ಥರ ಯಾವ್ಯಾವ ಪೋಸ್ಟರ್ ಇರ್ತಾವಲ್ಲ, ನಮಗೆ ಆ್ಯಕ್ಷನ್ ಮಾಡೋದು ಯಾವ ರೀತಿ ನಿಲ್ಲಬೇಕು ಅನ್ನೋದು ಐಡಿಯಾ ಇತ್ತಂದರೆ ಇದು ಮಸ್ತ್ ಇರ್ತಿತ್ತು ಫೋಟೋಶೂಟ್ ಮಾಡಲಿಕ್ಕೆ. ನೋಡ್ರದ ಇಲ್ಲಿ ಚಿಂಪಾಂಜಿ ಅಂತೂ ಗೋಡೆ ಸೀಳಿ ಬರಾಕತ್ತೈತ್ರಿ ತಿನ್ಲೇನ ಅಂತ ಹೇಳಿ. ಈ ರೀತಿಯಾಗಿ ವಿಭಿನ್ನವಾಗಿ ಎಲ್ಲ ಥರ ಇದ್ದು ರೀ ಇಲ್ಲಿ. ಭಾರಿ ಇತ್ತು ಬಿಡ್ರಿ ಇದು ಫೋಟೋಶೂಟ್ ಅಂತೂ ಬಿಟ್ಟು ಬರಲಿಕ್ಕೆ ಮನಸ್ಸಾಗ್ತಾ ಇರಲಿಲ್ಲ ನಮಗೆ.
ಅದು ನೆಕ್ಸ್ಟ್ ನಾವು ಮುಂದೆ ಹೋಗ್ಬೇಕಪ್ಪ ಅಂತ ಹೇಳಿ ನಾವು ಹೊರಗೆ ಬಂದು ನೋಡಿದ್ರೆ ನೋಡ್ರಿ ಎಷ್ಟು ಕ್ಯೂ ಐತ್ರಿ. ಅವತ್ತು ಹೇಳಿನಲ್ಲ, ಅವತ್ತು ಆರು ಸ್ಕೂಲ್ನವ್ರು ಬಂದಿದ್ದು ಅನ್ಕೊಳ್ಳಿ, ಭಾಳ ಕ್ಯೂ ಇತ್ತು ರೀ ಅದು. ನೆಕ್ಸ್ಟ್ ನಾವು ಹೋಗಿದ್ದು ಗು ಭೂಕಂಪದ ರೀ ಹೋಟೆಲ್. ಇದು ಒಂಥರ ಹೋಟೆಲ್ ಟೈಪ್ ಸೆಟಪ್ ಇರುತ್ತೆ. ಭೂಕಂಪ ಆದದ್ದು ಹೆಂಗೆ ಇಮ್ಯಾಜಿನ್ ಆಗುತ್ತೆ ಅದೇ ರೀತಿಯಾಗಿ ಮಾಡಿದ್ರಿ. ಅಯ್ಯಪ್ಪ ಹಿಂಗೆ ನೋಡೋದು, ಹಿಂಗೆ ಅಲ್ಲಾಡ್ ನಿಜವಾಗ್ಲೂ ಅಲ್ಲಾಡ್ತಿತ್ತು ರೀ. ಅದೇ ರೀತಿನೇ ಮಾಡಿದ್ದಾರೆ ಅವರಲ್ಲಿ, ಮಸ್ತ್ ಇತ್ತು ರೀ. ನೆಕ್ಸ್ಟ್ ಅದು ಹೋಗಿದ್ದು ನಾವು ಮಂಟೂರು ಒಳಗಡೆ ಇದು ತ್ರೀ ಡಿ ಶೋ ಅಂತ ಹೇಳಿ ಹೋಗಿದ್ವಿ. ಇದು ತ್ರೀ ಡಿ ಶೋ ಕೂಡ ಚೆನ್ನಾಗಿತ್ತು. ಬಟ್ ನಮ್ಗೆ ಅಷ್ಟೊಂದು ಹಾರರ್ ಅನ್ನಿಸ್ಲಿಲ್ಲ, ಅಷ್ಟೊಂದು ಅಟ್ರಾಕ್ಟಿವ್ ಅಂತ ಅನ್ನಿಸ್ಲಿಲ್ಲ. ಸ್ವಲ್ಪ ಪ್ಲೇ ಪಿಕ್ಚರೈಸಿಂಗ್ ಸ್ವಲ್ಪ ಚೇಂಜ್ ಆಗಿದ್ದರೆ ಒಳ್ಳೇದಿತ್ತು ಅಂತ ಅನ್ನಿಸ್ತು. ಅದಾದರೆ ನೆಕ್ಸ್ಟ್ ಬಂದಿರೋದು ಇದು ಕನ್ನಡಿಗಳು, ವಿಭಿನ್ನವಾದ ಕನ್ನಡಿಗಳು ರೀ. ನಾವು ಮ್ಯಾಲೆ ದಪ್ಪಿದ್ದವ್ರು ತೆಳಗೆ ಕಾಣ್ತೇವೆ, ತೆಳಗಿದ್ದವರು ಸಣ್ಣ ಕಾಣ್ತೀವಿ, ಹಾಗೆ ಸಾರಿ ಸಣ್ಣ ಇದ್ದವರು ದಪ್ಪ ಕಾಣ್ತೀವಿ, ಎತ್ತರ ಇದ್ದವರು ಗಿಡ್ಡ, ಗಿಡ್ಡಿದ್ದವರು ಎತ್ತರ. ಈ ರೀತಿಯ ವಿಚಿತ್ರ ವಿಚಿತ್ರವಾಗಿ ಫೇಸಸ್ಸು ಈ ರೀತಿಯಾಗಿ ಕಾಣಿಸ್ತಾ ಇದ್ವಿ. ಇದು ಮಕ್ಕಳಿಗಂತೂ ಭಾಳ ಖುಷಿ ಕೊಡ್ತ್ರಿ. ಹಾಗೆ ಒಳಗೆಲ್ಲ ನೋಡ್ತಾ ಬರ್ತಾ ಇದ್ದರೆ ಒಳಗಡೆ ಈ ಥರ ತಿಂಡಿ ಇಟ್ಟಿದ್ರು. ಹೊರಗಡೆ ಮಾತ್ರ ತಿಂಡಿ ತೊಗೊಬರೋಂಗಿಲ್ಲ ಅಂತ ಬರ್ದಿದ್ರು, ಒಳಗಡೆ ಮಾತ್ರ ತಿಂಡಿ ಇಟ್ಟಿದ್ರು ಇವರು. ಆಮೇಲೆ ನಾವು ಹೋಗಿದ್ದು ಡಿ ಜೆ ಶೋ. ಸ್ವಲ್ಪ ಅಟ್ರಾಕ್ಟಿವ್ ಅನ್ನಿಸ್ತಿದ್ದು ಒಂಚೂರು, ಯಾಕಂದ್ರೆ ಅದು ಶೇಕಿಂಗ್ ಆಗ್ತಾ ಇರುತ್ತೆ, ಪ್ಲಸ್ ಇದೇ ರೀತಿ ನೀರಲ್ಲಿ ಹೋಗೋದು ಇದೇ ಥರ ಎಲ್ಲ ಗುಡುಗು ಸಿಡ್ಲಂದ್ರೆ ಅದು ಮಸ್ತ್ ಅನ್ನಿಸ್ತ್ರಿ ನಮಗೆ. ನೆಕ್ಸ್ಟ್ ಹೋಗಿದ್ದು ಗ್ಲಾಸದ್ದು. ಇದ್ರೊಳಗೂ ಏನಿತ್ತಪ್ಪ ಅಂದರೆ ಈ ರೀತಿಯಾಗಿ ಗ್ಲಾಸ್ಗಳನ್ನ ಅಟ್ಯಾಚ್ ಮಾಡಿದರು. ನಾವು ಎಲ್ಲೆಲ್ಲಿ ದಾರಿ ಕಾಣುತ್ತೆ ಅಲ್ಲೆಲ್ಲಿ ನಾವು ಹೋಗಬೇಕು. ಬಟ್ ಇದೆಲ್ಲ ಒಂದೇ ಥರ ಇದ್ದದ್ರಿಂದ ಯಾವ ಸೈಡ್ ಹೋಗ್ಬೇಕು ಅನ್ನೋದು ಕನ್ಫ್ಯೂಸ್ ಆಗ್ಲಿಕ್ಕತ್ತಿತ್ತು ಎಲ್ಲರಿಗೂ. ಅದಕ್ಕೆ ಕಾರಣಕ್ಕೆ ಎಲ್ಲರಿಗೂ ಮುಂದ್ಗಡೆ ಇದು ಗ್ಲಾಸ್ ಇದೆ, ಇಲ್ಲಪ್ಪ ಇದೆ ಇಲ್ಲಪ್ಪ ಅಂತ ಹೇಳಿ ಟಚ್ ಮಾಡ್ತಾ ಹೋಗ್ತಾ ಇದ್ವಿ. ಅದೊಂಥರ ನಿಜವಾಗ್ಲೂ ಫನ್ನಿ ಅನ್ನಿಸ್ತ್ರಿ ನಮಗೆ, ತುಂಬ ಖುಷಿ ಕೊಡ್ತು. ನೀವು ಕೂಡ ಇಲ್ಲಿ ಹೋದ್ರೆ ಅಂದ್ರೆ ಈ ರೀತಿ ಖುಷಿ ಪಟ್ಟೆ ಪಡ್ತೀರಿ, ಅದಂತೂ ಪಕ್ಕ. ನೋಡಿ ಈ ರೀತಿಯಾಗಿ ಗುಹೆ ಟೈಪ್ ಮಾಡಿದ್ದರು, ಅಂದರೆ ಗ್ಲಾಸ್ ಕಲರಿಂಗ್ ಕಲರಿಂಗ್ ಮಾಡಿ ಲೈಟಿಂಗ್ ಎಲ್ಲ ಮಾಡಿ. ಆದರೆ ಇಲ್ಲಿ ಫೋಟೋಸ್ ಚೆನ್ನಾಗಿ ಬರೋದಿಲ್ಲ, ಯಾಕೆ ಕಲರ್ಸ್ ಕಲರ್ಸ್ ಬರ್ತಾವಲ್ರಿ ಲೈಟ್ಸು, ಸೊ ಫೋಟೋಸ್ ಚೆನ್ನಾಗಿ ಬರೋಲ್ಲ. ಅಷ್ಟೆಲ್ಲ ಅಲ್ರಿ, ಸುತ್ತಲ ಅಷ್ಟೇ ಅಲ್ಲ, ಮೇಲ್ಗಡೆ ಕೂಡ ಈ ರೀತಿ ಗ್ಲಾಸ್ ಹಾಕಿದ್ರು ಕನ್ನಡಿನ, ಮಸ್ತ್ ಅನಿಸ್ತ್ರಿ ಅದು. ಒಳಗಡೆ ಲೈಟಿಂಗ್ಸ್ ಹಾಕಿದ ಕೂಡ ಈ ಥರ ಸೆಂಟರ್ ಒಂದೇ ಥರ ಹಾಕಿದ್ರು ಒಂದು ಹತ್ತು ಲೇಯರ್ ಅದ ಅನ್ನೋ ಥರ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಬಂದಿದ್ದು ಭೂತ ಬಂಗ್ಲೆ ರೀ. ನಿಮ್ಗೆ ಏನಾರ ಹಾರ್ಟ್ ವೀಕ್ ಇದ್ರೆ ಇದ್ರೊಳಗೆ ಹೋಗಕ್ಕೆ ಹೋಗಬೇಡ ಅಂತ ನಾ ಹೇಳೋದಿಲ್ಲ ರೀ, ಯಾಕಂದ್ರೆ ಅಷ್ಟೊಂದು ಅಟ್ರಾಕ್ಟಿವ್ ಅಂತ ಅನ್ಸಲ್ಲ, ಅಂಜ ಬರೋಕೆ ಬರುವಂಥದ್ದು ಏನು ಇಲ್ರಿ, ನೀವು ಆರಾಮ್ಸೆ ಹೋಗಿ ಬರ್ಬೋದು ರೀ. ಆಮೇಲೆ ಹೋಗಿದ್ದು ಸಿದ್ಧಾರೂಢ ಸಾಂಸ್ಕೃತಿಕ ವಿಹಾರ ರೀ. ಇದಂತೂ ಮಸ್ತ್ ಅದ ರೀ, ಅಸ್ಸಮ್. ನೀವು ಇಲ್ಲಿ ಹೋಗ್ಲೇಬೇಕು ಬಿಡ್ರಿ. ಒಳಗೆ ಎಂಟ್ರಾಗನ ಗಣಪತಿ ಮತ್ತು ಶಿವ ಹಾಗೆ ಆಂಜನೇಯ ಇವರ ಮೂರು ಮಂದಿ ದರ್ಶನ ಆಕತ್ರಿ. ನೆಕ್ಸ್ಟ್ ಇಲ್ಲಿ ಬರೋದು ನಮಗೆ ಸೆವೆನ್ ಡಿ ಅಂತ ಹೇಳಿ ತೋರಿಸಿದ್ರಿ ಇದನ್ನು. ಬಟ್ ನಾವು ಆಗಲೇ ನೋಡಿದ್ದು ಸೆವೆನ್ ಡಿ ಅಂತ ಅಂದ್ವಿ, ಅಲ್ಲಪ್ಪ ಅದು ಸೆವೆನ್ ಡಿ ಅಲ್ಲದು. ನೆಕ್ಸ್ಟ್ ಇಲ್ಲಿ ಬಂದಿದ್ದು ಸೆವೆನ್ ಡಿದು. ಸೊ ಇಲ್ಲಿ ಕೂಡ ನಾವೆಲ್ಲರೂ ಕೂತ್ಕೊಂಡು ನೋಡೋಣ ಅಂತ ಇದು ಮಾಡಿದ್ವಿ. ಬಟ್ ಇದು ಕೂಡ ನಮಗೆ ಅಷ್ಟೊಂದು ಅಟ್ರಾಕ್ಟಿವ್ ಅನ್ನಿಸ್ಲಿಲ್ಲ, ಯಾಕಂದರೆ ಶೇಕಿಂಗ್ ಆಗಲಿ ಅದು ಪಿಕ್ಚರೈಸಿಂಗ್ ಆಗಲಿ ಅಷ್ಟೊಂದು ಇದು ಅನ್ನಿಸ್ಲಿಲ್ಲ. ಬಟ್ ಓಕೆ, ನೋಡ್ಕೋಬೋದು. ನೆಕ್ಸ್ಟ್ ಅದಾದ ನೆಕ್ಸ್ಟ್ ಬರೋದು ಇಲ್ಲಿ ಕೂಡ ನಮಗೆ ತಿಂಡಿ ತಿನಿಸುಗಳನ್ನೆಲ್ಲ ಇಟ್ಟಿರ್ತಾರೆ. ಮತ್ತು ಇದು ಕ್ಯಾಂಟೀನಿಗೆ ಹೋಗೋದು ದಾರಿ. ಅಲ್ಲೇ ಸ್ವಲ್ಪ ಲೆಫ್ಟ್ ಸೈಡಿಗೆ ಈ ರೀತಿಯಾಗಿ ಮಕ್ಕಳಿಗೆ ಈ ಮಾಲ್ಗಳೆಲ್ಲ ಮಾಡಿರ್ತಾರಲ್ಲ ಆ ರೀತಿಯಾಗಿ ಇವನ್ನೆಲ್ಲ ಮಾಡಿದ್ರು. ಬಟ್ ಇದರ ಟಿಕೆಟು ಸಪ್ರೇಟಾಗಿ ಅಲ್ಲೇ ಹೋಗಿ ತೊಗೋಬೇಕು. ಪರ್ ಹೆಡ್ಡು ಐವತ್ತು ರೂಪಾಯಿ ಅದು ಅಂತಿತ್ತು. ನೆಕ್ಸ್ಟ್ ಮಸಾಜಿಂಗ್ ಅದು ಲೇಡೀಸ್ ಮತ್ತು ಜೆಂಟ್ಸು ಅಷ್ಟೇ ಅಲ್ಲದೆ ಕುಂಫು ಮಸಾಜ್ ಅಂತಲೂ ಕೂಡ ಇತ್ತು. ಬೇಕಾದ್ರೆ ನೀವು ಹೋದರೆ ಮಾಡಿಸ್ಕೊಂಡು ಬರ್ಬೋದು.
ನೆಕ್ಸ್ಟ್ ಅಲ್ಲಿ ಊಟ ಮಾಡಿಬಿಟ್ಟು, ಊಟ ಮಾತ್ರ ಚೆನ್ನಾಗಿತ್ತು, ನಲ್ವತ್ತು ರೂಪಾಯಿ ಊಟ. ಅದಾದ ಮೇಲೆ ನಮಗೆ ಈಗ ಆರೂಢ ವಿಹಾರಕ್ಕೆ ಕರ್ಕೊಂಡು ಹೋಗ್ತಾರೆ ರೀ. ಅಲ್ಲಿ ಬೋಟ್ ಒಳಗೆ ಕೂತ್ಕೊಂಡು ನಾವು ಈ ರೀತಿ ನೀರು ಮೇಲೆ ಅಂಡರ್ ಪಾಸ್ ಥರ ಫೀಲಿಂಗ್ ಮಾಡೋಂಗೆ ಮಾಡಿದ್ದಾರೆ. ಸೂಪರಾಗಿ ಅನ್ನಿಸ್ತು ರೀ. ಎಲ್ಲರೂ ಒಂದೊಂದು ಒಂದೊಂದು ಹೆಜ್ಜೆ ಮೂಲಕ ನಾವು ಹೋದಂಗೆ ಹೋದಂಗೆ ಅದು ಲೈಟಿಂಗ್ ಎಲ್ಲ ಆನ್ ಆಗೋದು, ಈ ರೀತಿ ಎಲ್ಲ ಆಗ್ಲಿಕ್ಕತ್ತೈತೆ ರೀ ಅದು. ಸೊ ನಾವು ಹೋಗ್ತಾ ಇದ್ದರೆ ಏನು ಅನಿಸ್ತಪ್ಪ ಅಂದರೆ, ಇದು ಕುರಿ ಕಾಯೋರು, ದನ ಕಾಯೋರು ಈಗೆಲ್ಲ ಕಾಣಿಸ್ತಾರೆ. ಬಟ್ ನದಿ ದಂಡೆ ಎಲ್ಲ ಹೆಣ್ಮಕ್ಳು ಮೊದಲಿಗೆ ಎಲ್ಲ ನೀರು ತುಂಬ್ಕೊಂಬರೋದು, ಒಗ್ಯಾನ ಒಗೆಯೋದು, ಬಾಂಡೆ ತುಕ್ಕು ಇದೆಲ್ಲ ಮಾಡ್ತಾ ಇದ್ರಲ್ಲ. ಸೊ ಆ ರೀತಿ ಪಿಕ್ಚರೈಸಿಂಗ್ ಎಲ್ಲ ಮಾಡಿದ್ರಿ ಅಲ್ಲಿ. ಮತ್ತು ಋಷಿಮುನಿಗಳು ಎಲ್ಲ ಅವರ ವಿಹಾರ, ಅವ್ರದ್ದು ತಪಸ್ಸು, ಸೊ ಅವ್ರದ್ದು ಏನೇನಿತ್ತಲ್ಲ ಮೊದ್ಲಿನ ಕಾಲಕ್ಕೆ ಅವಾಗಿಂದೆಲ್ಲ ಮಾಡಿದರು. ಹೆಣ್ಮಕ್ಳೆಲ್ಲ ಹೀಗೆ ಗುಡಿಗೆ ಅಥವಾ ಹಿಂಗೆ ನಾವು ದೇವಸ್ಥಾನದ ಗಿಡ ಇತ್ತಂದರೆ ಅಲ್ಲಿ ಹೋಗಿ ಕಾಯಿ ಕಟ್ಟಿ ಬರ್ತೇವಲ್ಲ ರೀ, ಹಂಗೆ ಹಂಗೆ ನಾವು ಕಾಯಿ ಕಟ್ಟಿ ಬರ್ತೇವೆ ರೀ. ಬಟ್ ಎಲ್ಲಿ ನಮಗೂ ಒಳ್ಳೇದಾಗಲಿ, ಉಳ್ ಉಳ್ಕೋದವ್ರಿಗೂ ಒಳ್ಳೇದಾಗಲಿ ಅಂತ ಕಾಯಿ ಕಟ್ಟಿ ಬರ್ತೇವೆ ರೀ. ಮತ್ತು ಅಲ್ಲದೆ ಅಲ್ಲಿ ಕಮ್ತ ಮಾಡೋರದು ಮತ್ತು ಋಷಿಮುನಿಗಳು ಈ ರೀತಿ ಚರ್ಚೆ ಮಾಡ್ಕೊಂಡು ಕೂಡೋ ಹಾಗೆ. ಅಲ್ಲದೆ ಪಾಠಶಾಲೆ, ಮೊದಲಿನ ಪಾಠಶಾಲೆ ಹೆಂಗಿರ್ತೈತೆ ಆ ರೀತಿ, ಹಾಗೆ ಹೀಗೆ ಬಳೆಗಾರರು ಬಳೆ ಹೆಂಗೆ ಮಾಡೋದು ಇದೆಲ್ಲ. ಮತ್ತು ಇದು ಕುದುರೆದು ಕುದುರೆ ನಾಲೆಲ್ಲ ಬಡಿತಾ ಇದ್ರಲ್ಲ, ಸೊ ಅದನ್ನು ಎಲ್ಲ ಪಿಕ್ಚರೈಸಿಂಗ್ ಎಲ್ಲ ಮಾಡಿದ್ರು ರೀ. ಮೂರ್ತಿಗಳೆಲ್ಲ ಅಂತೂ ಮಸ್ತ್ ಇದ್ವು ರೀ. ನಾವು ಹೋದಂಗೆ ಹೋದಂಗೆ ಇದು ಯಾವುದು ಸನ್ನಿವೇಶ ಅನ್ನೋದನ್ನು ಅವರು ಹೇಳ್ತಾ ಹೋಗ್ತಾ ಇದ್ರು. ರೆಕಾರ್ಡೆಡ್ ಇತ್ತು ರೀ ಎಲ್ಲಾನು. ಝಾನ್ಸಿ ರಾಣಿ ಮತ್ತು ಹಂಪಿಯ ರಥ ಕೂಡ ಇದು ಕೂಡ ಮಸ್ತ್ ಇದ್ದು ರೀ ಎಲ್ಲಾನು. ಹೋದ್ರಂದ್ರೆ ನಮಗೆಲ್ಲಾನು ಎಷ್ಟು ಖುಷಿ ಅನ್ಸಕತ್ತೈತೆ ಅಂದ್ರೆ ಅದು ಎಲ್ಲ ಕಾಮ್. ಇದಂತೂ ನೋಡ್ರಿ, ಇದು ಗಂಗಾ ಪೂಜೆ ರೀ, ನಮ್ಮ ಭಾರತದ ಹೆಮ್ಮೆಯ ಪೂಜೆ ಅಲ್ರಿ ಇದು ಗಂಗಾ ಪೂಜೆ. ಇದು ಕೂಡ ಮಸ್ತ್ ಇತ್ತು ರೀ ಇದು. ಅದಲ್ದೇ ಅವರು ಸತ್ಯ ಹರಿಶ್ಚಂದ್ರ ಸ್ಮಶಾನ ಕಾಯ್ತದಲ್ಲ, ಸೊ ಅದ್ರ ಮೇಲೂ ಕೂಡ ಪಿಕ್ಚರೈಸಿಂಗ್ ಮಾಡಿ ಈ ರೀತಿಯಾಗಿ ಮಾಡಿದ್ರು ರೀ. ಅಲ್ಲಿ ಸ್ಟ್ಯಾಚೂಸ್ ಎಲ್ಲ ಮಾಡಿದರು. ಅಂದರೆ ಮಕ್ಕಳಿಗೆ ಈ ರೀತಿ ಹ ಎಲ್ಲ ಹಳೇದು ಏನೇ ಇದೆಯಲ್ಲ ನಮ್ಮದು ಹಿಸ್ಟ್ರಿ ಎಲ್ಲ ತೋರಿಸುವಂಥ ಕಾರ್ಯಕ್ರಮ ರೀ ಇದು ಅಂತ ಆ ಥರ ಭಾವನೆ ಮಾಡುವ ಥರ ಎಲ್ಲರಿಗೂ ಫೀಲ್ ಆಗ್ಲೇನು ಆ ರೀತಿ ಮಾಡಿದ್ರು ರೀ ಇದನ್ನು. ನಾವು ಎಂಟ್ರ್ ಆದಂಗೆ ಆದಂಗೆ ಅವ್ರು ಯಾ ಏನಪ್ಪ ಇದು ಪಿಕ್ಚರೈಸಿಂಗ್ ಅಂತ ಹೇಳಿ ನೀಟಾಗಿ ಎಲ್ಲನೂ ರೆಕಾರ್ಡೆಡ್ ಮಾಡಿ ಇಟ್ಟಿರ್ತಿದ್ರು. ನಮ್ಗೆ ಹೋಗ್ತಾ ಇದ್ದರೆ ಒಂಥರ ಫೀಲ್ ಏನಂತಪ್ಪ ಶಾಂತವಾಗಿ ಅನಿಸ್ತಿತ್ತು ರೀ. ಆ್ಯಕ್ಚುಲಿ ಯಾವಾಗಲೂ ಮನುಷ್ಯ ಶಾಂತವಾಗಿ ನಾವು ಏನೇ ನೋಡಿದರೂ ಕೂಡ ಖುಷಿ ಪಡ್ತೇವಲ್ಲ, ಅದೊಂಥರ ಅಮೇಝಿಂಗ್ ಅನಿಸ್ತಿತ್ತು ನಮ್ಗೆ. ನೋಡಿರಿ ನಮ್ಮ ರಾಮ ಮತ್ತು ಲಕ್ಷ್ಮಣ ಸೀತೆ ಕಾಡಿನ ವನವಾಸದ್ದು, ಹಾಗೆ ಮಹಾಭಾರತದ್ದು, ಋಷಿಮುನಿಗಳದ್ದು ಎಲ್ಲರದು. ಅಲ್ಲದೆ ನೋಡಿದ್ವಿ ಅನುಭವ ಮಂಟಪ, ಬಸವಣ್ಣ, ಅಲ್ಲಂ ಪ್ರಭು, ಅಕ್ಕ ಮಹಾದೇವಿ, ಅದೇನ ಅನುಭವ ಮಂಟಪ ಏನು ಮೊದಲಿನ ಹೇಗೆ ಸ್ಥಾಪನೆ ಮಾಡಿರೋದು ಅಂದ್ರೆ ಪಾರ್ಲಿಮೆಂಟ್. ಸೊ ಅದನ್ನೆಲ್ಲ ನೀಟಾಗಿ ತೋರಿಸಿದ್ರು ರೀ ಮಕ್ ನಮ್ಗೆ ಅದು ಭಾಳ ಇಷ್ಟ ಆಯ್ತು ಆ್ಯಕ್ಚುಲಿ. ಆಮೇಲೆ ಲಾಸ್ಟಿಗೆ ಇದು ಆರೂಢ ಸಿದ್ಧಾರೂಢರದ್ದು ಒಂದು ಹಾಡು ಹಾಕ್ತಾರೆ ರೀ. ಮತ್ತು ಸಿದ್ಧಾರೂಢರದ್ದು ನಮ್ಗೆ ಆ ಮೂರ್ತಿ ನೋಡೋಕೆ ಪೂರಾ ಇಷ್ಟ ಆಗ್ಬಿಡ್ತು ರೀ ಅದು. ನೆಕ್ಸ್ಟ್ ಹೋಗಿದ್ದು ಜಂಗಲ್ ಪಾರ್ಕ್, ಇದು ಸಫಾರಿ.
ಇದ್ರೊಳಗೆ ಕೂಡ ಪ್ರಾಣಿಗಳ್ದೆಲ್ಲ ಈ ರೀತಿಯಾಗಿ ಚಿತ್ರಣ ಮಾಡಿ ಅವಕ್ಕರ್ದು ಸೌಂಡ್ ಎಫೆಕ್ಟ್ ಅಂತೆಲ್ಲ ಕೊಡ್ತಾಯಿದ್ರು. ಬಟ್ ನಮ್ಗೆ ಸೌಂಡ್ ಎಫೆಕ್ಟ್ ಅಷ್ಟೊಂದು ಎಫೆಕ್ಟ್ ಅನ್ನಿಸ್ಲಿಲ್ಲ ರೀ ಅದಷ್ಟೇ. ಅದಾದ ಮೇಲೆ ನಾವು ಹೋಗಿದ್ದು ವೈಷ್ಣವಿ ಗುಹೆ ಅಂಥೇಳಿ. ಒಳಗೆ ಎಂಟ್ರ್ ಆಗಾನೆ ಈಗ ಶಿವಮೂರ್ತಿ ಇರ್ತಲ್ಲ ಈ ರೀತಿಯಾಗಿ, ಹಾಗೆ ದೇವಿ ಸರಸ್ವತಿ ಮತ್ತು ಕಾಳಿಮಾ ಹಾಗೆ ಲಕ್ಷ್ಮಿಯ ಈ ರೀತಿಯಾಗಿ ಸ್ಟ್ಯಾಚೂಸ್ ಎಲ್ಲ ಮಾಡಿಬಿಟ್ಟು ನಾರ್ಮಲಾಗಿ ಸೌಂಡ್ ಎಫೆಕ್ಟಿಂಗ್ ಕೊಟ್ಟು ಗುಹೆ ಎಲ್ಲ ಮಸ್ತ್ ಮಾಡಿದ್ರು ರೀ. ಆ್ಯಕ್ಚುಲಿ ಅಂದ್ರೆ ಏನಾಗಿತ್ತು ಅಂದ್ರೆ ಚಂದ ಅನ್ಸಾಕತ್ತಿತ್ತು, ನಮಗೆ ಗುಹೆ ಒಳಗೆ ಹೋದಂಗೆ ಅನ್ಸಾಕತ್ತಿತ್ತು, ಆ ರೀತಿಯಾಗಿ ಫೀಲ್ ಆಗಿತ್ತು. ಇದು ವೈಷ್ಣವಿ ಮಾ ನೋಡ್ರಿ, ವೈಷ್ಣವಿ ಮಾ ಇದಕ್ಕೊಂದು ಕೈ ಕೈ ಮುಗಿರಿ ಮತ್ತು ಹಂಗೆ ನೋಡಬೇಡ್ರಿ ಮತ್ತು ಅಂದ್ರೆ ಆಶೀರ್ವಾದ ಮಾಡ್ತಾಳೆ ದೇವಿ. ಅಲ್ಲಿಂದ ಹಿಂಗೆ ಹೊರಗೆ ಬರೋಣ ಈ ರೀತಿಯಾಗಿ ಎಲ್ಲ ಸ್ಟ್ಯಾಚು ಇದ್ದು ಕೃಷ್ಣನ ಬೃಂದಾವನ ಟೈಪ್ ಮಾಡಿದ್ರಿ ಇದನ್ನು. ನೋಡ್ದ ಅಲ್ಲಿ ಹುಡುಗಿಯರ ಕೃಷ್ಣ ಬಾಜುಕ್ ನಿಂತ್ಕೊಂಡು ನಿಂತ್ಕೊಂಡು ಹೆಂಗೆ ಫೋಟೋ ತೊಗೊಳಕತ್ತಿದ್ರು. ರಾಧಾ ಅದಾಳ ಅಂದರು ಕೇಳ್ತಾ ಇದ್ರಲ್ಲಿ ಬಂದು ಬಂದು ಫೋಟೋ ತೊಗೊಳಕತ್ತಿದ್ರು ರೀ. ಮಸ್ತ್ ಇತ್ತು ರೀ ಇದೊಂದು ಸ್ಟ್ಯಾಚು ನೋಡ್ರಿ ಅಂತೂ ಫುಲ್ ಏನಪ್ಪ ಈ ಥರ ಇರಬೇಕಲ್ಲಪ್ಪ ಅಂಥೇಳಿ ಅಂತ ಖುಷಿ ಅನಿಸ್ತೈತೆ ರೀ ಅದು. ಇದೆಲ್ಲ ಈ ರೀತಿ ಪಾರ್ಕ್ ಮಾಡಿದ್ರು. ನೆಕ್ಸ್ಟ್ ಇದರಲ್ಲಿ ನಾವೆಲ್ಲರೂ ಇಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡ್ವಿ. ಆಮೇಲೆ ಇದು ಮುಸ್ಲಿಮ್ ಅವರ school school sorry not school ಕಾಲೇಜಿಂದ ಏನೋ ಬಂದು ಇದೆಲ್ಲ ನೋಡಲಿಕ್ಕೆ ಬಂದಿದ್ದರು. ಏನೇ ಆಗಲಿ ನಾವು ನೋಡೋದು ರೀತಿ ಚೆನ್ನಾಗಿದ್ದರೆ ಎಲ್ಲ ರೀತಿ ಎಲ್ಲನೂ ಚೆನ್ನಾಗಿರ್ತದಲ್ವ. ಸೊ ಅಲ್ಲಿ ಈ ರೀತಿ ಎಲ್ಲ ಸ್ಟ್ಯಾಚು ಕೃಷ್ಣಂದು, ಆ್ಯಕ್ಚುಲಿ ಕೃಷ್ಣಂದು ಜಾಸ್ತಿ ಇದನ್ನು ಮಾಡಿ ಮಾಡಿದ್ರು ರೀ ಅಲ್ಲಿ ಅವ್ರ ಸ್ಟ್ಯಾಚು ಅದಕ್ಕೆ ಥೀಮಾಗಿ ವರ್ಕ್ ಮಾಡಿದ್ರು ಅಂತ ನನಗನ್ನಿಸ್ತು. ಹಾಗೆ ಹೊರಗಡೆ ಇದೆಲ್ಲ ರೀತಿಯಾಗಿ ಎಲ್ಲ ಪ್ರಾಣಿಗಳದ ಸ್ಟ್ಯಾಚು ಮತ್ತು ಶಿವನ ತಾಂಡವ ಅವತಾರ, ಕೆಳಗಡೆ ವಿಷ್ಣು ಮತ್ತು ಲಕ್ಷ್ಮಿ ಈ ರೀತಿಯಾಗಿ ನಾವು ಪಾರ್ಕಿಂಗಿಗೆ ಸ್ಟ್ಯಾಚೂಸ್ ಎಲ್ಲ ಮಾಡಿಬಿಟ್ಟು ಮಸ್ತ್ ಮಾಡಿದ್ದರು ರೀ. ಆನೆಗಳ್ನ ಕೂಡ ನಮ್ಮ ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ನೋಡಿದಾಗ ಈ ರೀತಿಯಾಗಿ ಹಿಸ್ಟ್ರಿ ಇತ್ತು ಅನ್ನೋದು ಗೊತ್ತಾಗಬೇಕಲ್ಲ, ಆ ರೀತಿ ಹಾಗೆ ಮಾಡಿದ್ದಾರೆ. ಹಾಗೆ ಈಗ ಕೃಷ್ಣ ಒಂದು ಕಿರುಬೆರಳಲ್ಲಿ ಗುಡ್ಡಲ್ಲಿ ಎತ್ತಿಟ್ಟಿದ್ದು ಅದು ಕೂಡ ಮಾಡಿದ್ದಾರೆ. ಮಸ್ತ್ ಇತ್ತು ಇದು. ಇದು ವಿಡಿಯೋ ನೋಡಿದರೆ ನಿಮಗೆ ಇಷ್ಟ ಆಗಿದ್ದರೆ ಲೈಕು ಶೇರು ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. Thank you for watching my my video.